ಹೇ ದೋಸ್ತ, ಈ ಜಗತ್ತಿನ ಬಗ್ಗೆ ಏನು ಗೊತ್ತ ನಿನಗೆ? ನೀ ಏಟ್ ದುಡಿತಿ ಡೈಲಿ? 400 ರೂಪಾಯಿ ದುಡಿತಿ. ನೀ ಸಾಯಿವರೆಗೂ ದುಡಿದ್ರು 1 ಕೋಟಿ ರೂಪಾಯಿ ದುಡಿಯೋಕ್ಕಾಗಲ್ಲ. ನೀ ಬದುಕು ದೊಡ್ಡ ವಿಷಯ ಅಲ್ಲೋ, ತಿಪ್ಪಿ ಮ್ಯಾಗಿ ನಾಯಿ ಬದುಕ್ತದ. ನೀ ಬದುಕು ದೊಡ್ಡ ವಿಷಯ ಅಲ್ಲ, ಆದ್ರೆ ಹೆಂಗೆ ಬದುಕ್ತಿ, ಯಾವ ರೀತಿ ಬದುಕ್ತಿ ಅನ್ನೋದು ದೊಡ್ಡ ವಿಷಯ. ದುಡ್ಡು ಇದ್ದವ ಹೇಳ್ತಾನ ದುಡ್ಡು ಏನೂ ಅಲ್ಲ, ಆದ್ರೆ ದುಡ್ಡು ಇಲ್ದೇನೋ ಗೊತ್ತು ದುಡ್ಡೇ ಎಲ್ಲ ಅಂತ. ಹೋಗು shivaputra, ನಿಲ್ಬೇಡ, ದುಡ್ಡು ಹುಡುಕು, ಹೋಗು, ನಿಲ್ಬೇಡ, ನಿನ್ನ ಕೈಲಾಗುತ್ತೆ, ನೀನೇ ಎಲ್ಲ, ಹೋಗು, ನಿಲ್ಬೇಡ, ಬಾ, ಹೋಗು, ಏಳು, ಎದ್ದೇಳು, ನಿಲ್ಬೇಡ, ಹೋಗು.
ಕೆಲಸ ಮಾಡೋದಂತ್ರ ಫಿಕ್ಸ್ ಆಯ್ತು. ಯಾವ ಕೆಲಸ ಮಾಡೋದು ಈಗ?
ಒಂದ್ ಕೆಲ್ಸ ಐತಿ, ಮಾಡ್ತೀಯಾ?
ಮಾಡ್ತೀನಿ.
ಈ ಡ್ರಗ್ಸ್ ಅಲ್ಲೊಬ್ಬ ಇರ್ತಾನ, ಅವನಿಗೆ ಹೋಗಿ ಕೊಟ್ಟು ಬರ್ಬೇಕು.
ಹಾ, ಕೊಡ್ತೀನಿ. ಅಮೌಂಟ್ ಮತ್ ನಡುವೆ ಯಾರಾದ್ರೂ ಪೊಲೀಸ್ ಹಿಡಿದ್ರ?
ನೀ ಹೆಂಗ್ ಪಾರಾತಿ ನಿನಗೆ ಗೊತ್ತು. ಒಟ್ ನನ್ನ ಹೆಸರು ಗೊತ್ತಾಗ್ಬಾರ್ದು.
ನಮ್ಮ ನೋಡಿ ಯಾಕೆ ಓಡುಂಟು?
ಸರ್, ನಂಗೆ ಏನ್ ಗೊತ್ತಾಗಲ್ರಿ ಸರ್, ನಾ ಕೂಟದೇನ್ರಿ ಸರ್.
ಊಟ ಅಂತಿ ಮತ್ತೆ ಓಡ್ ಬರ್ತಿ ಹಂಗ?
ಸರ್, ಆತ್ಮಹತ್ಯೆ ಮಾಡ್ಕೊಳಕ್ ಹೊಂಟೀನ್ರಿ ಸರ್, ಜೀವನ ಸಾಕಾಗಿದ್ರಿ.
ಕಿಸ್ನಾಗ ಏನೈತಿ ಅದು?
ಏನಿಲ್ರಿ ಸರ್.
ನೋಡ್, ನೋಡೋದು ನೋಡಿ, ಏನೈತಿ ನೋಡು.
ಹೀರೋನ್ ಡ್ರಗ್ಸ್ ನಿಂತ ಹೆಂಗ್ ಗೊತ್ತು?
ಸರ್, ಡ್ರಗ್ಸ್ ಏನ್ ಗೊತ್ತಿಲ್ರಿ ಸರ್. ನಾ ಅಲ್ಲಿ ಸುಮ್ಮನೆ ಯಾರು ರೊಕ್ಕ ಕೊಡ್ತಾರೆ, ಕಿಶೆ ಹಿಂಗ್ ಮಾಡ್ತೀನಿ, ಕಿಶೆದಾಗ ಇಟ್ಟು ಬಿಡ್ತಾರೆ. ರೊಕ್ಕ ಇಡ್ತಾರೋ ಏನ್ ಇಡ್ತಾರೋ ಗೊತ್ತಾಗಲ್ರಿ ಸರ್. ನನ್ನ ಕೂಟದೇನ್ರಿ ಸರ್.
ನೀ ಕೂಟ ಹೆಂಗ್ ಪ್ರೂವ್ ಮಾಡ್ತಿ?
ಸರ್, ನೋಡ್ರಿ, ನೀವು ಬೆಳಗದಿರಿ, ನನಗೆ ಕರ್ ಕಾಣಕತ್ತೀರಿ. ಇವ್ರು ಬೆಳಗದ, ನನಗೆ ಕರ್ ಕಾಣಕತ್ತೀರಿ ಸರ್. ನಾ ಕೂಟದೇನ್ರಿ ಸರ್.
ಏ, ಹೌದು, ಕುಡ್ಡಿ ಅದ. ಆಯ್ತಾ, ಸರ್, ಹೋಗು. ನನ್ನ ನಡಿ.
ನಮ್ಮ ಟೈಮೇ ಸರಿ ಇಲ್ಲ. ಇವತ್ತೇನ್ರ ಸಿಕ್ಕಾಕೊಂಡಿದ್ರೆ ನಾನು ಲಾಕಪ್ನ ಹಾಕೊಂಡು. ನಿನ್ ಕಿಶೆದಾಗ ನಿನ್ ಬ್ಯಾಗ್ನಾಗ ಏನೇನದ ಸೀದಾ ತೆಗೆದು ಕೈಯಾಗಿಡು.
ಕೊಡಲ್ಲ ಅಂದ್ರೆ?
ಕೊಡಲ್ಲ ಅಂದ್ರ?
ಏ, ಕೊಡ್ತೀನಿ ಅಣ್ಣ, ಕೊಡ್ತೀನಿ, ಎಲ್ಲ ಕೊಡ್ತೀನಿ.
ತೆಗಿ, ತೆಗಿ, ಪಡಪಡ ತೆಗಿ. ಯಾರ
ತೆಗಿತಾರ.
ತೆಗಿ, ಪಡಪಡ ತೆಗಿ.
ಏನ ಬೇಕು ನಿನಗ?
ಅಣ್ಣ, ಇದು ಅಂದ್ಬಿಟ್ಟು ಹೋಲ್ ಬಿಡೋಣ.
ಹಾ, ಇದೇನ ಬೆಳ್ಳಿದಾಕಿಲ್ಲ, ತೆಗಿ ಅದನ್ನ.
ಅಣ್ಣ, ಮನ್ಯಾಗ ಬರ್ತಡೇ ಕರ್ಸಿದ್ರಣ್ಣ, ಹೋದ ವರ್ಷ ಅಣ್ಣ.
ಅದೆಲ್ಲ ನಾಟಕ ಹೇಳಕ್ ಬೇಡ, ಎತ್ತದ.
ಅಣ್ಣ, ಅಣ್ಣ, ಹೋಲ್ ಬಿಡ ಅಣ್ಣ, ಬರ್ತಡೇ.
ಯಾವಾಗ ಬಂದಿ ಫೀಲ್ಡಿಗೆ? ನಿನ್ನೆ ಮೊನ್ನೆ ಫೀಲ್ಡಿಗೆ ಬಂದಿ. ಇದೊಂದು ಚಾಕು ಇಟ್ಕೊಂಡು ನೋಡಿ ಎಟ್ಟುದೈತಿ.
ಸರಿ.
ಒಳಗಾಗಿ ಕರ್ದೇ ಬಿಡ್ತೀನಿ ನೀನು.
ಸರಿ ಅಣ್ಣ.
ತೆಗಿ ಅದನ್ನ, ತೆಗಿ, ಬಿಚ್ಚದನ್ನ.
ಇಲ್ಲ ಅಣ್ಣ, ಇಲ್ಲ, ಸಣ್ಣ ಅಣ್ಣ, ಹೋಲ್ ಬಿಡಣ್ಣ, ಫಸ್ಟ್ ಟೈಮ್ ಅಣ್ಣ.
ಬಿಚ್ಚು, ಬಿಚ್ಚ ಅದನ್ನ, ಬಿಚ್ಚು. ಎಲ್ಲ ನಾಟಕ ಹೇಳಕ್ ಹೋಗ್ಬೇಡ.
ಸರಿ ಅಣ್ಣ.
ಒಳಗಾಗಿ ನೀನು.
ಅಣ್ಣ, ಅಣ್ಣ, ಸಾರಿ ಅಣ್ಣ, ಸಾರಿ ಅಣ್ಣ, ಅಣ್ಣ, ಪ್ಲೀಸ್ ಅಣ್ಣ, ಅಣ್ಣ, ಸಾರಿ ಅಣ್ಣ, ಅಣ್ಣ, ಸಾರಿ ಅಣ್ಣ, ಅಣ್ಣ.
ಏಯ್ ಏ ಬಾರ್ಲೆ, 2 ದಿನ ಟ್ಯೂಷನ್ ಕಲಿಸ್ತೀನಿ ಬಾ, ಹೆಂಗ್ ತುಡು ಮಾಡ್ಬೇಕು ಅನ್ನೋದು. ಆ ಮಂಡ್ ಚಾ ಕುಡ್ಕೊಂಡು ಬಂದ್ ಬಿಡ್ತಾರೆ ಎಲ್ಲ. ಜೈ ಜಂಗಮ್ಮ, ಇವತ್ತು ನನ್ನ ಜೀವ ಉಳಿಸಿದೆ ಮಾಡಿ.
ನನ್ನ ಹಣೆ ಬರೇ ಸರಿ ಇಲ್ಲಪ್ಪ, ಒಂದು ಡೀಲು ಓಕೆ ಆಗೋಲ್ಲ.
ಈ ಮರಿ ತೊಗೊಂಡೋಗಿ ಸೋಮವಾರ ಸಂತಾಗ ನಾ ಏನಾರ ಮಾಡಿದ್ರೆ ನನಗೆ 3000 ರೂಪಾಯಿ ಫಿಕ್ಸ್ ದೋಸ್ತ, ಬಿಡಬೇಡ.
ಇದು ಹೆಂಗ್ ಬೇಕು ಮರೆ? ಇವತ್ತೊಂದಿನ ಪೂರ್ತಿ ಕೆಲ್ಸಕ್ಕೆ ಹೋಗಿ 400 ರೂಪಾಯಿ ಬಂದಿರೋದು. ಇದು ಯಾವ ಹೇಳೋಣ. ಹಂಗೆ ನಿಮಗೂ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಮತ್ತು ಮುಂದಿನ ವಿಡಿಯೋದ ಬೆಟ್ಟಕ್ಕಿನಿ.